ಸ್ನೇಹಿತರ, welcome back to Mahi Updates YouTube channel. Gruhalakshmi ಯೋಜನೆಯ ಅಪ್ಡೇಟ್ಗೆ ತಮಗೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಸಾಕಷ್ಟು ಕಡೆ ಏನು ವೈರಲ್ ಆಗ್ತಿದೆ, ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ಹಣ ಜಮಾ, ಆರು ಸಾವಿರ ಹಣ ಜಮಾ ಅಂತ ಹೇಳಿಬಿಟ್ಟು, ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಟಾಪಿಕ್ ಬಂದ್ಬಿಟ್ಟು ಕಂಪ್ಲೀಟ್ಲಿ ಇದರ ರಿಲೇಟೆಡ್ ಆಗಿರುತ್ತೆ. ಸೊ ಇಷ್ಟಕ್ಕೂ ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ಹಣ ರಿಲೀಸ್ ಆಗ್ತಿದೆಯಾ, ಯಾರಿಗೆ ಬಂದಿದೆ, ಏನು ಏನೆಲ್ಲ ಅಪ್ಡೇಟ್ಸ್ ಇದಾವೆ, ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋ ಖಂಡಿತವಾಗ್ಲೂ ಇನ್ಫಾರ್ಮೇಟಿವ್ ಆಗಿರುತ್ತೆ. ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ ಆ್ಯಂಡ್ ಹಾಗೇನೋ ಚಾನಲ್ಗೆ ಲೈಕು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಕೆಳಗಡೆ ನಿಮಗೆ ಲೈಕ್ ಬಟನು ಆ್ಯಂಡ್ ಹಾಗೇನೋ ಸಬ್ಸ್ಕ್ರೈಬ್ ಬಟನು ಕಾಣಿಸ್ತಾ ಇರುತ್ತೆ, ಹೋಗಿ ಲೈಕು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಆ್ಯಂಡ್ ಈಗಾಗಲೇ ಯಾರೆಲ್ಲ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ಲರಿಗೂ thank you so much. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಇತ್ತೀಚೆಗೆ ಅಂದರೆ ನನಗೆ ನಿನ್ನೆ ಮೊನ್ನೆಯಿಂದ ಬರ್ತಿರುವಂಥ ಕಮೆಂಟ್ಸ್ ಏನು ಅಂತ ಅಂದ್ರೆ, ಸರ್ ನಾಲ್ಕು ಸಾವಿರ ಹಣ ಯಾವಾಗ ಬರುತ್ತೆ, ಆರು ಸಾವಿರ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದಿಷ್ಟು ಕಮೆಂಟ್ಸ್ ಆದರೆ ಬರ್ತಿದ್ದಾವೆ. ಯಾಕೆ ಅಂತ ಮಹಿಳೆಯರು ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಸರ್ ನಾನು ಸಾಕಷ್ಟು ವಿಡಿಯೋಸನ್ನ ವಾಚ್ ಮಾಡಿದೆ ಯೂಟ್ಯೂಬಲ್ಲಿ, ಅಲ್ಲೆಲ್ಲ ಹೇಳ್ತಿದ್ದಾರೆ ನಾಲ್ಕು ಸಾವಿರ ಹಣ ರಿಲೀಸ್ ಆಗಿದೆ, ರಿಲೀಸ್ ಆಗುತ್ತೆ, ಆರು ಸಾವಿರ ಹಣ ರಿಲೀಸ್ ಆಗಿದೆ, ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಹಾಗಿದ್ರೆ ನಮ್ಮ ಬ್ಯಾಂಕ್ ಖಾತೆಗಳಿಗೆ ಯಾವಾಗ ಬರುತ್ತೆ, ಯಾರಿಗೆ ಬರ್ತಿದೆ, ಏನು ಇಷ್ಟಕ್ಕೂ ಏನೆಲ್ಲ ಚೇಂಜಸ್ ಆಗ್ತಿದ್ದಾವೆ, ಏನೆಲ್ಲ ಅಪ್ಡೇಟ್ಸ್ ಬರ್ತಿದ್ದಾವೆ, ಗೃಹಲಕ್ಷ್ಮಿಯರಿಗೆ ನಾಲ್ಕು ಸಾವಿರ ಹಣ ಜಮಾ ಆಗ್ತಿದೆಯಾ ಅಂತ ನೀವು ಕೇಳ್ತಿದ್ದೀರಾ. ಮೊದಲಿಗೆ ನೋಡಿ, ಗೃಹಲಕ್ಷ್ಮಿಯರಿಗೆ ಫಸ್ಟ್ ನೀವೇನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ಅಂತ ಅಂದ್ರೆ, ನಿಮಗೆ ಇದುವರೆಗೂ ಎಷ್ಟು ಕಂತಿನ ಹಣ ಬರಬೇಕು ಅಂದರೆ ಇಷ್ಟು ಕಂತಿನ ಹಣ ಬಂದಿದೆ ಅನ್ನೋದ್ರ ಬಗ್ಗೆನೂ ಐಡಿಯಾ ಇರಬೇಕು, ಇನ್ನು ಎಷ್ಟು ಕಂತು ಹಣ ಬರಬೇಕು ಅನ್ನೋದ್ರ ಬಗ್ಗೆನೂ ಐಡಿಯಾ ಇರಬೇಕಾಗುತ್ತೆ. ನಿಮ್ಗೇನಾದರೂ ಗೊತ್ತಿಲ್ಲ ಅಂತ ಅಂದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ ನೋಡಿ. ಗೃಹಲಕ್ಷ್ಮಿಯರಿಗೆ ಸರ್ಕಾರದಿಂದ ಇಪ್ಪತ್ತೊಂದನೇ ಕಂತು ಹಣದವರೆಗೂ ಹಣ ಬಿಡುಗಡೆ ಮಾಡಿರುವಂಥದ್ದು, ಹಣ ಜಮಾ ಮಾಡಿರುವಂಥದ್ದು. ಅದು ಇಪ್ಪತ್ತೊಂದನೇ ಕಂತು ಹಣ ಯಾವಾಗ ಬಿಡುಗಡೆ ಮಾಡಿದ್ರು ಅಂತ ಅಂದ್ರೆ ಆಗಸ್ಟ್ ತಿಂಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಕರೆಕ್ಟಾಗಿ ಇಪ್ಪತ್ತೊಂದನೇ ಕಂತು ಹಣ ಬಿಡುಗಡೆ ಮಾಡಿದ್ರು. ಅದಾದಮೇಲೆ ಎಲ್ಲರ ಒಂದು ಬ್ಯಾಂಕ್ ಖಾತೆಗಳಿಗೆ ಪ್ರತಿನಿತ್ಯನೂ ಸಹ ಒಂದಿಷ್ಟು ಲಕ್ಷ ಫಲಾನುಭವಿಗಳ ಬ್ಯಾಂಕ್ ಖಾತೆಗಳಿಗೆ ಹಣ ಜಮಾ ಆಗ್ತಾ ಬಂತು. ಅದಾದಮೇಲೆ ನೆಕ್ಸ್ಟು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಇಪ್ಪತ್ತೊಂದನೇ ಕಂತು ಹಣ ಪೆಂಡಿಂಗ್ ಇತ್ತು, ಹಣ ಬರಲೇ ಇಲ್ಲ. ಮತ್ತೆ ಏನು ಮಾಡಿದ್ರು, ರೀಸೆಂಟಾಗಿ ಈಗ ಪೆಂಡಿಂಗ್ ಹಣ ಬಿಡುಗಡೆ ಮಾಡಿದ್ರು. ಗೃಹಲಕ್ಷ್ಮಿಯರಿಗೆ ಯಾರಿಗೆ ಇಪ್ಪತ್ತೊಂದನೇ ಕಂತು ಹಣ ಬಾಕಿ ಇದೆಯೋ ಅಂಥವರ ಬ್ಯಾಂಕ್ ಖಾತೆಗಳಿಗೆ ಹಣ ಬರ್ತಿದೆ. ಅದಾದಮೇಲೆ ನೆಕ್ಸ್ಟ್ ಈಗ ಇಪ್ಪತ್ತೊಂದನೇ ಕಂತು ಹಣ ಅಂದರೆ ಯಾವ ತಿಂಗಳ ಹಣ ಅಂತ ನೀವು ಕೇಳ್ಬೋದು. ಅದು ಬಂದ್ಬಿಟ್ಟು ಏಪ್ರಿಲ್ ತಿಂಗಳ ಹಣ ಆಗಿರುತ್ತೆ. ಈಗ ನಿಮಗೆ ಯಾವ್ಯಾವ ತಿಂಗಳ ಹಣ ಇನ್ನೂ ಬರಬೇಕು ಅಂತ ಅಂದರೆ ಮೇ ತಿಂಗಳ ಹಣ, ಜೂನ್ ತಿಂಗಳ ಹಣ, ಜುಲೈ ತಿಂಗಳ ಹಣ ಅಂಡ್ ಹಾಗೇನೋ ಆಗಸ್ಟ್ ತಿಂಗಳ ಹಣ, ನಾಲ್ಕು ತಿಂಗಳ ಹಣ ಆದರೆ ಬಾಕಿ ಇರುವಂಥದ್ದು. ಸೊ ಹಾಗಾಗಿ ಈಗ ನೀವು ಕೇಳ್ತಿದ್ರ, ಹಾಗಿದ್ರೆ ನಾಲ್ಕು ಸಾವಿರ ಹಣ ರಿಲೀಸ್ ಯಾವಾಗಾಗುತ್ತೆ, ಆರು ಸಾವಿರ ಹಣ ರಿಲೀಸ್ ಯಾವಾಗಾಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ನೀವೇನೆಲ್ಲ ಒಂದು ಇನ್ಫಾರ್ಮೇಷನ್ನ ತಿಳ್ಕೊಂಡಿದ್ದೀರಾ, ಏನೆಲ್ಲ ಒಂದು ನಿಮಗೆ ಅಪ್ಡೇಟ್ಸನ್ನು ಕೊಟ್ಟಿದ್ದಾರಾ, ಅದು ಅದರ ಪ್ರಕಾರ ಯಾವುದೂ ಸಹ ನಿಮಗೆ ನಾಲ್ಕು ಸಾವಿರ ಹಣ ಆಗಲಿ ಅಥವಾ ಆರು ಸಾವಿರ ಹಣ ಆಗಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗೋದಿಲ್ಲ. ಯಾಕೆ ಜಮಾ ಆಗೋದಿಲ್ಲ ಅಂತಂದರೆ ಸರ್ಕಾರದ ಕಡೆಯಿಂದ ಆ ರೀತಿಯ ಹಣ ಬಿಡುಗಡೆ ಆದರೆ ಮಾಡೋದಿಲ್ಲ. ಈಗ ಸದ್ಯದ ಮಟ್ಟಿಗೆ ಇರುವಂತಹ ಎಲ್ಲ ಪರಿಸ್ಥಿತಿಗಳನ್ನು ನಾವು ನೋಡೋದಾದರೆ ಗೃಹಲಕ್ಷ್ಮಿಯರಿಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಏನಾದರೂ ಹಣ ಜಮಾ ಆಗುತ್ತೆ ಅಂತ ಅಂದರೆ ಅದು ಬಂದ್ಬಿಟ್ಟು ಕೇವಲ ಎರಡು ಸಾವಿರ ಹಣ ಮಾತ್ರ ಜಮಾ ಆಗುವಂಥದ್ದು.
ಅದು ಇಪ್ಪತ್ತೆರಡನೇ ಕಂತು ಹಣ ಆಗಿರುತ್ತೆ. ಇಪ್ಪತ್ತೆರಡನೇ ಕಂತು ಹಣ ನಿಮ್ಗೆ ಯಾವಾಗ ಜಮಾ ಆಗಬೇಕಿತ್ತು, ಎಲ್ಲರ ಒಂದು ನಿರೀಕ್ಷೆ ಏನಿತ್ತು, ಆಗಸ್ಟ್ ತಿಂಗಳಲ್ಲಿ ಗೌರಿ ಗಣೇಶ ಹಬ್ಬ ಇತ್ತು. ಹಾಗಾಗಿ ಎಲ್ರಿಗೂ ಸಹ ಗೌರಿ ಗಣೇಶ ಹಬ್ಬದ ಟೈಮಲ್ಲಿ ಹಣ ಜಮಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ನಿರೀಕ್ಷೆ ಇತ್ತು. ಯಾಕೆ ಅಂತಂದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ತಿಳಿಸ್ಕೊಟ್ಟಿದ್ರು, ಗೃಹಲಕ್ಷ್ಮಿಯರಿಗೆ ನಾವು ಗೌರಿ ಗಣೇಶ ಹಬ್ಬಕ್ಕೆ ಮತ್ತೆ ಎರಡು ಸಾವಿರ ಹಣ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ನಾನು ಏನು ನಿಮಗೆ ಹೇಳ್ತೀನಿ ಅಂತ ಆದರೆ ನೋಡಿ, ಆಗಸ್ಟ್ ತಿಂಗಳಲ್ಲಿ ಬಂದ್ಬಿಟ್ಟು ಎರಡು ಹಬ್ಬ ಇತ್ತು. ಒಂದು ಬಂದು ವರಮಹಾಲಕ್ಷ್ಮಿ ಹಬ್ಬ ಅಂಡ್ ಹಾಗೇನೂ ಸಹ ಗೌರಿ ಗಣೇಶ ಹಬ್ಬ. ಆ ತಿಂಗಳಲ್ಲಿ ಬಂದ್ಬಿಟ್ಟು ಒಟ್ಟಿಗೆ ನಾಲ್ಕು ಸಾವಿರ ಹಣ ಬರುತ್ತೆ. ಒಂದೊಂದು ಹಬ್ಬಕ್ಕೆ ಒಂದೊಂದ್ಸಲ ಎರಡೆರಡು ಸಾವಿರ ಹಣ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರೂ ಸಹ ಒಂದು ಎಕ್ಸ್ಪೆಕ್ಟೇಷನನ್ನು ಇಟ್ಕೊಂಡಿದ್ರು. ಬಟ್ ಈಗ ಏನಾಗಿದೆ ಅಂತ ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ಬಂದ್ಬಿಟ್ಟು ನಿಮಗೆ ಕೇವಲ ಬರುವಂಥದ್ದು ಒಂದೇ ಕಂತಿನ ಹಣ, ಅದು ಬಂದ್ಬಿಟ್ಟು ನಿಮಗೆ ಎರಡು ಸಾವಿರ ಹಣ ಇಪ್ಪತ್ತೆರಡನೇ ಕಂತಿನ ಹಣ ಆಗಿರುತ್ತೆ. ಹಾಗಾಗಿ ನಾನು ಗೃಹಲಕ್ಷ್ಮಿಯರಿಗೆ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂತ ಅಂದರೆ, ಯಾರನ್ನು ದಯವಿಟ್ಟು ಒಂದು ಆಸೆಯನ್ನು ಇಟ್ಕೊಳ್ಳೋದಕ್ಕೆ ಹೋಗಬೇಡಿ. ನಾಲ್ಕು ಸಾವಿರ ಹಣ ರಿಲೀಸ್ ಆಗುತ್ತೆ, ಆರು ಸಾವಿರ ಹಣ ರಿಲೀಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ, ನಾಲ್ಕು ಸಾವಿರ ಹಣ ಒಂದಿಷ್ಟು ಜಿಲ್ಲೆಗಳಿಗೆ ರಿಲೀಸ್ ಆಗಿದೆ, ಮತ್ತೊಂದು ಮತ್ತೊಂದು ಅಂತ ಇನ್ಫಾರ್ಮೇಷನ್ ನೀವು ಕೇಳ್ತಾ ಇರ್ಬೋದು. ಬಟ್ ಇದು ಯಾವುದೂ ಸಹ ನಿಜ ಆದರೆ ಆಗಿರೋದಿಲ್ಲ. ಇಲ್ಲಿ ಗೃಹಲಕ್ಷ್ಮಿಯರಿಗೆ ಇದುವರೆಗೂ ಬಂದಿರುವಂಥದ್ದು ಇಪ್ಪತ್ತೊಂದನೇ ಕಂತು ಹಣದವರೆಗೂ. ಇನ್ನು ನೆಕ್ಸ್ಟ್ ನಿಮಗೆ ಈ ತಿಂಗಳಲ್ಲಿ ಬರುವಂಥದ್ದು ಕೇವಲ ಎರಡು ಸಾವಿರ ಹಣ ಮೊದಲಿಗೆ ಬರುತ್ತೆ. ನೀವು ಹಂಗೂ ಕೇಳ್ಬೋದು, ಈಗ ಎರಡೆರಡು ಸ ಪ್ರತಿ ತಿಂಗಳು ಎರಡು ಸಾವಿರ ಮಾತ್ರನೇ ಕೊಟ್ಟರೆ ನಮಗೆ ಕಳೆದ ನಾಲ್ಕು ತಿಂಗಳ ಹಣ ಬಾಕಿ ಇದೆ ಅಲ್ವಾ, ಅದು ಯಾವಾಗ ಜಮಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೀವು ಪ್ರಶ್ನೆನೂ ಸಹ ಮಾಡ್ಬೋದು. ನೀವು ಪ್ರಶ್ನೆ ಮಾಡಿದ್ರ ಅಂತ ಅಂದ್ರೆ ಇಲ್ಲಿ ಇನ್ನೂ ಇನ್ನೂ ಒಂದು ಪಾಸಿಬಿಲಿಟಿ ಇದೆ. ಏನು ಪಾಸಿಬಿಲಿಟಿ ಅಂತ ಇದ್ರೆ, ಈಗ ಸೆಪ್ಟೆಂಬರ್ ತಿಂಗಳಲ್ವಾ, ಸರ್ಕಾರ ಏನಾದರೂ ಪ್ಲ್ಯಾನ್ ಮಾಡಿ ಸರ್ಕಾರ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡು ಗೃಹಲಕ್ಷ್ಮಿಯರಿಗೆ ಈ ತಿಂಗಳಲ್ಲಿ ಏನಿಲ್ಲ ಅಂದ್ರೂ ಅಟ್ಲೀಸ್ಟ್ ಒಂದು ಎರಡು ಕಂತು ಹಣ ಜಮಾ ಮಾಡಬೇಕು ಅಂತಂದ್ರೆ, ಈಗ ಈ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ಒಂದು ಕಂತು ಹಣ ಜಮಾ ಮಾಡ್ಬೋದು, ಅದಾದಮೇಲೆ ಇನ್ನೊಂದು ಕಂತು ಹಣ ಆದರೆ ಜಮಾ ಮಾಡ್ಬೋದು. ಅದನ್ನು ಬಿಟ್ಟರೆ ಒಟ್ಟಿಗೆ ನಾಲ್ಕು ಸಾವಿರ ಬರುವಂತಹ ಚಾನ್ಸಸ್ ಆದರೆ ತುಂಬ ಕಡಿಮೆ ಇರುವಂಥದ್ದು. ಕಡಿಮೆ ಅನ್ನೋದಕ್ಕಿಂತಲೂ ನಾಲ್ಕು ಸಾವಿರ ಹಣ ಆದರೆ ನಿಮಗೆ ಬರೋದೇ ಇಲ್ಲ. ಈ ತಿಂಗಳಲ್ಲಿ ನೀವೇನಾದರೂ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಂದರೆ ಅದು ಬಂದುಬಿಟ್ಟು ಕೇವಲ ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಹಣ ಎರಡು ಸಾವಿರ ಮಾತ್ರ ಆಗಿರುತ್ತೆ. ಓಕೆನಾ? ಕೆಲವೊಂದಿಷ್ಟು ಜಿಲ್ಲೆಗಳ ನೇಮನ್ನು ಹೇಳ್ಬೋದು. ಈಗ ನಾನು ಈಗ ವಿಡಿಯೋದಲ್ಲಿ ಏನು ಮಾತನಾಡ್ತಿದ್ದೀನಿ, ನಾನು ಹೇಳ್ಬೋದು ಒಂದು ಇಪ್ಪತ್ತು ಜಿಲ್ಲೆಗಳಿಗೆ, ಒಂದು ಹತ್ತೊಂಬತ್ತು ಜಿಲ್ಲೆಗಳಿಗೆ, ಹನ್ನೆರಡು ಜಿಲ್ಲೆಗಳಿಗೆ ಅಂತ ಹೇಳಿ ಒಂದು ಜಿಲ್ಲೆಗಳನ್ನು ನೇಮ್ ನಾನು ಸಹ ಹೇಳ್ಬೋದು. ಬಟ್ ನಿಮಗೆ ಅಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕಲ್ವ, ನೀವು ಒಂದು ಆಸೆಯನ್ನು ಇಟ್ಕೋತೀರಾ ನಾವೇನಾದರೂ ಅಫಿಷಿಯಲ್ ಆಗಿ ಅಪ್ಡೇಟ್ಸನ್ನು ಕೊಟ್ಟಿದ್ದೀವಿ ಅಂತ ಅಂದ್ರೆ. ಈಗ ಸದ್ಯದ ಮಟ್ಟಿಗೆ ಇರುವಂಥ ಅಪ್ಡೇಟ್ಸ್ ಪ್ರಕಾರ ಇಪ್ಪತ್ತೆರಡನೇ ಕಂತು ಹಣ ಯಾವಾಗ ಜಮಾ ಆಗುತ್ತೆ ಅಂತ ಅಂದ್ರೆ ಈ ತಿಂಗಳು ಕಂಪ್ಲೀಟ್ ಆಗುವಷ್ಟು ಒಳಗಡೆ ಹಣ ಬಿಡುಗಡೆ ಮಾಡುವಂಥ ಸಾಧ್ಯತೆ ಇದೆ ಅಷ್ಟೇ. ಇಲ್ಲಿ ಯಾಕೆ ಅಂತ ಅಂದ್ರೆ ಗೌರಿ ಗಣೇಶ ಹಬ್ಬಕ್ಕೆ ಜಮಾ ಮಾಡ್ತೀವಿ ಅಂತ ಹೇಳಿದಂಥ ಸರ್ಕಾರ ಇದುವರೆಗೂ ಸಹ ಯಾವೊಂದು ಫಲಾನುಭವಿಗೂ ಇಪ್ಪತ್ತೆರಡನೇ ಕಂತು ಹಣ ಆದರೆ ಜಮಾ ಆಗಿಲ್ಲ. ಅದೊಂದು ನಿಮಗೆ ಚೆನ್ನಾಗಿ ನೆನಪಿರಬೇಕಾಗುತ್ತೆ. ಈಗ ಆಗಿದ್ರೆ ಇಪ್ಪತ್ತೆರಡನೇ ಕಂತು ಹಣ ಇನ್ನು ನಮ್ಗೆ ಯಾವಾಗ ಬರುತ್ತೆ ಏನೋ ಅಂತ ಹೇಳ್ಬಿಟ್ಟು ಒಂದು ಇನ್ನು ಆದಷ್ಟು ಬೇಗನೆ ಇದ್ರ ಬಗ್ಗೆ ಅಪ್ಡೇಟ್ಸ್ ಆದರೆ ಬರುತ್ತೆ, ಅಫಿಷಿಯಲ್ ಆಗಿ ಅಪ್ಡೇಟ್ಸ್ ಬರುತ್ತೆ. ಸೊ ನಾನು ಆಗ ನಿಮಗೆ ಅಪ್ಡೇಟ್ ಮಾಡಿ ತಿಳಿಸ್ಕೊಡ್ತೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯಾರಾದರೂ ಒಂದು ಹೇಳಿಕೆಯನ್ನು ಕೊಡ್ತಾರೆ, ಅವಾಗ ನಾನು ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನೀವೇನು ಅರ್ಥ ಮಾಡ್ಕೋಬೇಕು ಅಂತಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮಗೆ ಬರುವಂಥದ್ದು ಕೇವಲ ಎರಡು ಸಾವಿರ ಹಣ ಮಾತ್ರ. ನಾಲ್ಕು ಸಾವಿರ ಒಂದೇ ಒಂದೇ ಸರಿ ಆಗಲಿ, ಇಲ್ಲ ಅಂತಂದರೆ ಆರು ಸಾವಿರ ಒಂದೇ ಸರಿ ಆಗಲಿ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗಾದರೆ ಜಮಾ ಆಗೋದಿಲ್ಲ. ಆ್ಯಂಡ್ ಇನ್ನೊಂದು, ಯಾರಿಗೂ ಹಣ ಆದರೆ ರಿಲೀಸ್ ಮಾಡಿಲ್ಲ. ರಿಲೀಸ್ ಆಗಿದೆ ಅಂತ ಸಾಕಷ್ಟು ಫಲಾನುಭವಿಗಳು ಕೇಳ್ತಿದ್ದಾರೆ, ಹಣ ಆದರೆ ರಿಲೀಸ್ ಆಗಿಲ್ಲ. ಓಕೆನಾ? ಇದು ಇವತ್ತಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಆಗಿರುತ್ತೆ. ಮುಂದೆ ಎಲ್ಲ ರೀತಿಯ ಹೆಚ್ಚು ಹೆಚ್ಚಿನ ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಸ್ ಡೈಲಿ ವಿಡಿಯೋಸ್ ನೀವು ನೋಡಬೇಕು ಅಂತ ಅಂದರೆ ಚಾನಲ್ಗೆ ಕೆಳಗಡೆ ಲೈಕು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.